ನಮ್ರತಾ ಜೊತೆ ನುಲಿದ ತುಕಾಲಿಗೆ ಬೆತ್ತದ ಏಟು ಕೊಟ್ಟ ಪತ್ನಿ. ದೊಡ್ಮನೆ ಆಟ ಇನ್ನೇನು ಕೆಲವೇ ದಿನಗಳಲ್ಲಿ ಅಂತ್ಯವಾಗಲಿದೆ. 80 ದಿನಗಳನ್ನ ಪೂರೈಸಿರೋ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ಶುರುವಾಗಿದೆ. ನಮ್ರತಾ ತಾಯಿ ಮಂಜುಳಾ, ವರ್ತೂರ್ ತಾಯಿ, ಮೈಕಲ್ ತಾಯಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದರಂತೆಯೇ ತುಕಾಲಿ ಸಂತು ಪತ್ನಿ ಮಾನಸ ಕಾಲಿಟ್ಟಿದ್ದಾರೆ. ನಮ್ರತಾ ಜೊತೆ ನಲಿದು ಮಾತನಾಡೋ ತುಕಾಲಿಗೆ ಪತ್ನಿ ಬೆತ್ತದ ರುಚಿ ತೋರಿಸಿದ್ದಾರೆ. ಬಿಗ್ ಬಾಸ್ ಮನೆಗೆ ನಮ್ರತಾ ಗೌಡ ಅವರ ತಾಯಿ ಮಂಜುಳಾ ಬಂದಾಗ ನನ್ನ ಹೆಂಡತಿಯನ್ನ ಕಳಿಸ್ಬೇಡಿ ಅಂತ ಬಿಗ್ ಬಾಸ್ಗೆ ಹೇಳಿ ಅಂತ ತುಕಾಲಿ ಸ್ಟಾರ್ ತಮಾಷೆಯಾಗಿ ಹೇಳಿದ್ರು. ಆನಂತರ ತುಕಾಲಿ ಪತ್ನಿ ಮಾನಸ ಅವರು ಮನೆಗೆ ಬಂದು ಎಲ್ಲರನ್ನೂ ನಗಿಸಿ ಆನಂತರ ಜೀವನದ ರಿಯಲ್ ಕಥೆ ಹೇಳಿ ಎಲ್ಲರನ್ನೂ ಅಳಿಸಿದ್ದಾರೆ. ನನಗೆ ಒಂದು ದಿನವೂ ಲಿಪ್ಸ್ಟಿಕ್ ಹಚ್ಚಿಲ್ಲ, ಕಾರ್ತಿಕ್ಗೆ ಯಾಕೆ ಲಿಪ್ಸ್ಟಿಕ್ ಹಚ್ಚದೆ, ನಮ್ರತಾ ಗೌಡ ಜೊತೆ ಯಾಕೆ ಹಾಗೆ ನುಲುತ್ಕೊಂಡು ಡ್ಯಾನ್ಸ್ ಮಾಡ್ತೀಯಾ ಅಂತ ಮಾನಸ ಅವರು ತಮಾಷೆಯಿಂದ ತುಕಾಲಿಗೆ ಕ್ಲಾಸ್ ತಗೊಂಡಿದ್ದಾರೆ. ಇನ್ನು ನಮ್ರತಾ ಗೌಡ, ಮಾನಸ, ಸಂತು ಅವರು ತಮಾಷೆಯಿಂದ ಸ್ಕಿಟ್ ಒಂದನ್ನ ಮಾಡಿದ್ದಾರೆ. ಪತ್ನಿ ಮಾನಸ ಮುಂದೆಯೇ ನಮ್ರತಾನ ಎತ್ಕೊಂಡು ಓಡಾಡಿದ್ದಾರೆ. ಇದನ್ನ ನೋಡಿದ ಪತ್ನಿ ಮಾನಸ ಜಾಡ್ಸಿ ಹೊಡೆದಿದ್ದಾರೆ. ಮನೆಗೆ ಎಂಟ್ರಿ ಆಗ್ತಿದ್ದಂತೆ ಬೆತ್ತದ ರುಚಿ ತೋರಿಸಿದ್ದಾರೆ. ನಾನು ಹಳ್ಳಿಯಲ್ಲಿ ಎಮ್ಮೆ ಕಾಯ್ತಿದ್ದವಳನ್ನ ಬೆಂಗಳೂರಿಗೆ ಕರ್ಕೊಂಡ್ ಬಂದು ಆರ್ಟಿಸ್ಟ್ ಮಾಡ್ದೆ, ಅವಳು ನನಗೆ ಕೌಂಟರ್ ಕೊಡ್ತಾಳೆ ಅಂತ ತುಕಾಲಿ ಸ್ಟಾರ್ ಹೇಳಿದ್ದಾರೆ. ಅದಕ್ಕೆ ಮಾನಸ ಅವರು, ನಾನು ಎಮ್ಮೆ ಕಾಯ್ತಿದ್ರೆ ನೀನ್ ಮೈಸೂರಲ್ಲಿ ಅರ್ಜುನನ್ನ ಕಾಯ್ತಿದ್ಯಾ? ಎಲ್ಲರೂ ಚೆನ್ನಾಗಿರೋರನ್ನ ಮದ್ವೆ ಆದ್ರೆ ನಿನ್ನಂತ ವಿಕಾರವಾಗಿರೋರ್ನ ಯಾರ್ ಮದ್ವೆ ಆಗ್ತಾರೆ ಅಂತ ಜೀವನ ಕೊಟ್ಟೆ ಎಂದು ಕೌಂಟರ್ ಕೊಟ್ಟಿದ್ದಾರೆ. ಇದೆಲ್ಲವೂ ತಮಾಷೆಗೆ ನಡೆದ ಮಾತುಕತೆ. ಆನಂತರ ಇವರಿಬ್ಬರು ತಮ್ಮ ಜೀವನದ ರಿಯಲ್ ಕಥೆಯನ್ನ ಹೇಳ್ಕೊಂಡಿದ್ದಾರೆ. ಹುಟ್ಟಿದಾಗಿನಿಂದ 22 ವರ್ಷದವರೆಗೆ ನಾನು ಜೀವನದಲ್ಲಿ ಖುಷಿಯನ್ನೇ ಕಂಡಿರ್ಲಿಲ್ಲ. ಇವನನ್ನ ಮದುವೆ ಆದ್ಮೇಲೆ ನನ್ನ ಜೀವನ ಚೆನ್ನಾಗಿದೆ. ಮದುವೆ ಆಗೋಕೆ ಮುನ್ನ ಇಡೀ ಮನೆ ಹುಡುಕಿದ್ರು ನನ್ನ ಮನೆಯಲ್ಲಿ 1 ರೂಪಾಯಿಯೂ ಸಿಗ್ತಿರ್ಲಿಲ್ಲ. ನನಗೆ ಓದೋಕೆ ದುಡ್ಡಿರ್ಲಿಲ್ಲ. ನಮ್ಮ ಮನೆಯಲ್ಲಿ ಊಟ ಮಾಡೋಕ್ಕೂ ಹಣ ಇರ್ಲಿಲ್ಲ. ನಾನು ತುಂಬಾ ಹಠಮಾರಿ. ನನ್ನನ್ನು ಇವನು ತಡೆದುಕೊಂಡಿದ್ದಾನೆ ಅಂದ್ರೆ ಗ್ರೇಟ್. ಮದುವೆ ಆಗುವಾಗಲೇ ನನಗೆ ಕಾಫಿ ಮಾಡೋಕ್ಕೂ ಬರಲ್ಲ ಅಂತ ಹೇಳಿದ್ದೆ. ನಾನೇ ಎಲ್ಲ ಮಾಡ್ತೀನಿ, ಕಲ್ಸ್ಕೊಡ್ತೀನಿ ಅಂತ ಅವನು ಹೇಳಿದ್ದ. ಜೀವನದಲ್ಲಿ ಇದಕ್ಕಿಂತ ಒಳ್ಳೆಯ ವ್ಯಕ್ತಿ ನನಗೆ ಸಿಗ್ತಾನೆ ಇರ್ಲಿಲ್ಲ ಎಂದು ಮಾನಸ ಅವರು ಹೇಳಿದ್ದಾರೆ. ಸಂತು ಅವರಿಗೆ ಬಾತ್ರೂಮ್ ಹೋಗೋಕೆ ಭಯ. ಅವನು ಬಾತ್ರೂಮ್ಗೆ ಹೋದ್ರೆ ಅಲ್ಲಿ ಹೊರಗಡೆ ನಾನು ಕಾಯ್ತಾ ಇರಬೇಕು ಎಂದು ಮಾನಸ ಹೇಳಿದ್ದಾರೆ. ಇದು ಯಾರಿಗೂ ಗೊತ್ತಿರ್ಲಿಲ್ಲ ಎಂದು ಸೀಕ್ರೆಟ್ ರಿವೀಲ್ ಮಾಡಿದ್ದಾರೆ. Digital desk, public music.